Hello, hi, welcome back to my channel. ಈಗಾಗಲೇ S S L C exam complete ಆಗಿದೆ. ಏನು ಮೊನ್ನೆ ಆ, ಮಾರ್ ಮಾರ್ಚ್ ಟ್ವೆಂಟಿ ಫಸ್ಟಿಂದ ಏಪ್ರಿಲ್ ಫೋರ್ತ್ವರೆಗೂ ಎಸ್ ಎಲ್ ಸಿ ಎಕ್ಸಾಮ್ ನಡೀತು. ಆ ಒಂದು ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಅದಾದಮೇಲೆ ಒಂದು ಟೆನ್ ಡೇಸ್ ಬಿಟ್ಟು, ಅಂದರೆ ಏಪ್ರಿಲ್ ಫಿಫ್ಟೀನ್ತಿಂದ ಇವ್ಯಾಲ್ಯೂಯೇಷನ್ ಪ್ರೋಸೆಸ್ ಸ್ಟಾರ್ಟ್ ಆಗಿದ್ದಾವೆ. ಎಲ್ಲ ಒಂದು ಡಿಸ್ಟಿಕ್ನಲ್ಲಿ ಏಪ್ರಿಲ್ ಫಿಫ್ಟೀನ್ತಿಂದ ಸ್ಟಾರ್ಟ್ ಆಗಿದೆ. ಕೆಲವೊಂದು ಡಿಸ್ಟಿಕ್ನಲ್ಲಿ, ಅಂದರೆ second P U C C E T ಇರೋದ್ರಿಂದ ಏಯ್ಟೀನ್ತ್ ಏಪ್ರಿಲಿಂದ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಒಂದು ತ್ರೀ ಡೇಸ್ ಬಿಟ್ಟು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವತ್ತಿಗೆ ಆಲ್ಮೋಸ್ಟ್ ಆಲ್ ಎಲ್ಲ ಕಂಪ್ಲೀಟ್ ಆಗಿದೆ. ಇವ್ಯಾಲ್ಯೂಯೇಷನ್ ಪ್ರೋಸೆಸ್ ಇವತ್ತಿಗೆಲ್ಲ ಕಂಪ್ಲೀಟ್ ಆಗಿದೆ. ಇನ್ನೇನು ರಿಸಲ್ಟ್ಗೋಸ್ಕರ ವೇಟ್ ಮಾಡಬೇಕಷ್ಟೇ. ಅಂದರೆ ಇನ್ನೊಂದು ಸೆವೆನ್ ಟು ಟೆನ್ ಡೇಸ್ನಲ್ಲಿ ಸೆವೆನ್ ಟು ಟೆನ್ ಡೇಸ್ನಲ್ಲಿ ರಿಸಲ್ಟ್ ಬರೋ ಚಾನ್ಸಸ್ ಇದೆ. ಬಟ್ ಎಕ್ಸಾಕ್ಟಾಗಿ ಇಂಥ ದಿನನೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಪ್ರೊಬ್ಯಾಬ್ಲಿ ಥರ್ಡ್ ಮೇಗೆ, ಮೇ ಥರ್ಡಿಗೆ, ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಮೇ ಥರ್ಡಿಗೆ S S L C exam result ಬರೋ ಚಾನ್ಸಸ್ ಇದೆ ಅಂತಂದೇಳಿ ನಮಗೆ ಮಾಹಿತಿ ಇದೆ. ನೋಡೋಣ, ಮೇ ಥರ್ಡ್ವರೆಗೂ ವೇಟ್ ಮಾಡೋಣ. ಇನ್ನೊಂದು ವೀಕ್ ವೇಟ್ ಮಾಡಬೇಕಾಗುತ್ತೆ. ಪ್ರಾಬಬ್ಲಿ ಅವತ್ತೇ ಏನೋ ರಿಸಲ್ಟ್ ಅನೌನ್ಸ್ಮೆಂಟ್ ಆಗೋ ಚಾನ್ಸಸ್ ಇದೆ. ಬಟ್ ಇವಾಗ ಈಗಿನ ಒಂದು ಟ್ರೆಂಡ್ ಪ್ರಕಾರ, ಈಗಿನ ಒಂದು ಮಾಹಿತಿ ಪ್ರಕಾರ ಥರ್ಡ್ ಮೇಗೆ ರಿಸಲ್ಟ್ ಬರೋ ಚಾನ್ಸಸ್ ಅಂತ ಇದೆ. ನೋಡೋಣ, ಅಲ್ಲಿವರೆಗೂ ವೇಟ್ ಮಾಡ್ತಾ ಹೋಗೋಣ ಅಂತಂದು ಹೇಳ್ತಾ, ಮತ್ತೆ ಏನಾದರೂ ಮಾಹಿತಿ ಸಿಕ್ಕೆ ಅಂತಂದರೆ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅಲ್ಲಿವರೆಗೂ ಚಾನಲ್ ನೋಡ್ ನೋಡ್ತಾ ಇರಿ. All the best for your result. Thank you, thank you all.